ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಇವತ್ತ ಮತ್ತೊಂದು ವಿಶೇಷವಾದ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮದೇವಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಗಣೇಶನಿಗೆ ಇಷ್ಟವಾದದ್ದು ಮೋದಕ ಮತ್ತು ಲಂಡಗಿ ಬಳ್ಳಿ ನೋಡ್ರಿ, ಇಲ್ಲಿ ವಾರ ದಿವಸ ಮಾಡುವಂಥದ್ದು.
ಗಣೇಶನಿಗೆ ಇಷ್ಟವಾದ ಮೋದಕ ಮಾಡಕತ್ತೇವಿ. ಹಂಗ ಮಾರನೇ ದಿವಸ ಇಲಿ ವಾರಕ್ಕ ಸ್ಪೆಷಲ್ ಆಗಿ ಮಾಡ್ತಾರಲ್ಲ, ಹೆಚ್ಚಾಗಿ ನಮ್ ಕಡೆ ಬಜ್ಜಿ ಅವು ಇವು ಅಂತೂ ಮಾಡೇ ಮಾಡ್ತಾರ. ನಾವು ಇದೊಂಥರ ಸ್ಪೆಷಲ್ ಆಗಿ ಮಾಡಿ ತೋರಿಸಿದ್ರಾತು ಲಂಡಕಿ ಬಳ್ಳಿನ ಅಂತ ಹೇಳಿ ಇವತ್ತ ಆ ರೆಸಿಪಿನ ಶೇರ್ ಮಾಡ್ಕೊಳತ್ತೇವಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಮಾಡೋಣ ಮಾದೇವಿ? ಮಾದೇವಿ, ಮೈದಾ ಹಿಟ್ಟು ನಾದಕತ್ತ ನೋಡು ಮೋದಕಕ್ಕ.
ಮೋದಕ. ಹ್ಞೂ
ಅದಕ್ಕೆ ಸ್ವಲ್ಪ ಉಪ್ಪು ಹಾಕೀನಿ,
ಹ್ಞೂ
ಸ್ವಲ್ಪ ಎಣ್ಣೆ. ಮಾದೇವಿ, ಹಿಟ್ಟು ರೆಡಿ ಆತ.
ಹ್ಞೂ ಹ್ಞೂ
ಮೋದಕಕ್ಕ ಸೂಸ್ಲಾ ರೆಡಿ ಮಾಡ್ಕೊಂಬಿಡೋಣ.
ಹ್ಞೂ
ಮಾದೇವಿ, ಮೋದಕಕ್ಕ ಒಳಗೆ ಸೂಸ್ಲಾ ತುಂಬಾಕ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಬೆಲ್ಲ ತೊಗೊಂಡನಿ, ಪುಟಾಣಿ ಹಿಟ್ಟು ತೊಗೊಂಡನಿ, ಹಸಿ ಕೊಬ್ಬರಿ, ಸ್ವಲ್ಪ ಗಸಗಸೆ, ಆಮೇಲೆ ಏಲಕ್ಕಿ ಲವಂಗದ ಪುಡಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಅಷ್ಟು ಕೂಡ ಈಗ ಒಂದು ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಬಿಡೋಣ ಇದನ್ನ.
ಹ್ಞೂ
ಈಗ ಇದನ್ನ ಮಿಕ್ಸಿಗೆ ಹಾಕೊಂಡ್ಬಿಡೋಣ ಅಂತ. ಮಾದೇವಿ, ಸೂಸ್ಲಂತೂ ರೆಡಿ ಆತಲ್ಲ, ಮೋದಕನ ಮಾಡ್ಕೊಂಬಿಡೋಣ ಬಡ ಬಡ.
ಹ್ಞೂ ಹ್ಞೂ ಸ್ಟಾರ್ಟ್ ಮಾಡಿ.
ಹಂಗ ಕುದ್ಸಾಕ ನೀರು ಇಟ್ಬಿಡ್ತಾನ ನೋಡಿ ಮಾದೇವಿ.
ಹ್ಞೂ
ಇಲ್ಲೇ ಕುದಿತ ಕುದಿ ಇವು ನಾವನ್ನೆಲ್ಲ ತುಂಬಿ ರೆಡಿ ಮಾಡ್ಬಿಡ್ದ, ಇವು ಕುದ್ ಬಿಡ್ತಾವ ನೀರು.
ಹ್ಞೂ 21 ಮಾಡಿ ಒಂದಕ್ಕೆ ಹಿಟ್ಟು ಉಪ್ಪು ಹಾಕ್ಲಂಗೆ ಮಾಡ್ತಾರೆ ಇದನ್ನು. ಮೈದಾ ಹಿಟ್ಟು ಅದೇನು ಇದು ಸಂಕಷ್ಟ ಮಾಡಿದಾಗ ಮಾಡ್ತಾರೆ.
ಸಂಕಷ್ಟ ಚತುರ್ಥಿ.
ಮಾದೇವಿ, ಮೋದಕ ರೆಡಿ ಆದವು.
ಹ್ಞೂ ಹ್ಞೂ
ಇನ್ನ ಕುದಿಸೋದೊಂದ ಬಾಕಿ. ನೀರುನು ಕುದಿ ಬಂದಾವ. ಈಗ ಒಂದೊಂದ ಬಿಟ್ಕೊಂಡ್ಬಿಡ್ತಾನೆ ನೋಡಿ. ಹಿಂಗ ನಾವು ಹಾಕಿದ ಕೊಳೆ ತಳಕ್ ಹೋಗಿರ್ತಾವಲ್ಲ, ಹಸಿ ಇದ್ದಾಗ ಕೆಳಗ್ ಹೋಗ್ಬಿಡ್ತಾವ.
ಹ್ಞೂ
ಬೆಂದು ಅಂದ್ರೆ ಹಿಂಗ ನೀರಾಗ ಮ್ಯಾಲ ತೇಲಾಡಕತ್ ಬಿಡ್ತಾವ.
ಹ್ಞೂ
ಇವೀಗ ಬೆಂದು ಮಾದೇವಿ ತೆಗೆದು ಬಿಡ್ತಾನ ನೋಡು ಮೋದಕ. ಇದು ಒಂದ್ ಸಟ್ಟ ಹಾಕ್ಬಿಡ್ತಾನ ಹಂಗ. ಹಿಂಗ ನೋಡಿಲ್ಲ, ಫಸ್ಟ್ ಕೆಳಗ್ ಹೋಗ್ಬಿಡ್ತಾವ ಇವು.
ಹ್ಞೂ
ಮಾದೇವಿ, ಗಣೇಶಗೆ ಇಷ್ಟವಾದಂತ ಮೋದಕ ಅಂತೂ ರೆಡಿ ಆಗ್ಯಾವ.
ಹ್ಞೂ
ಇನ್ನ ಇಲಿ ವಾರಕ್ಕ ಮಾಡುವಂತ ಇಲಿಗೆ ವಿಶೇಷವಾಗಿ ಇಷ್ಟ ಆಗುವಂತಹ ಲಂಡಕಿ ಬಳ್ಳಿನೂ ಮಾಡ್ಬಿಡೋ ನಿನ್ನ.
ಹ್ಞೂ ಆಂಟಿ, ಲಂಡಕಿ ಬಳ್ಳಿ ಮಾಡಾಕ ಮೊದ್ಲ ಇದನ್ನ ಮಸಾಲ ಅಷ್ಟ ರುಬ್ಕೊಂಡ್ ಬಂದ್ಬಿಡೋಣ್ರಿ.
ಹಾ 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 ಏನೇನು ತೊಗೊಂಡಿವ ಮಸಾಲಾಕ?
ಇದು ಕೊಬ್ಬರಿ, ಆಮೇಲೆ ಹಸೆಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕರ್ಬೇವ್ರಿ, ಇದಿಷ್ಟು ಮಿಕ್ಸಿ ಹಾಕೊಂಡ್ ಬಂದ್ಬಿಡೋಣ.
ಹ್ಞೂ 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 ಮೊದ್ಲೇಕ ನುಣ್ಣಗ ರುಬ್ಕೊಂಬರ್ಬೇಕು. ರುಬ್ಬಿದ್ದ ತಮ್ಮದಿ ಇದನ್ನ? ಹಾಂ ಹಾಂ
ಆಂಟಿ, ಅದ್ರ ರುಬ್ಬಿದ್ವಲ್ಲ, ಇದು ಅಕ್ಕಿ ಹಿಟ್ಟು ನೋಡ್ರಿ, 2 ಬೌಲ್ ಐತಿ ಇದು.
ಹಾಂ 2 ಬೌಲ್ನಷ್ಟು ಅಕ್ಕಿ ಹಿಟ್ಟು. ಹ್ಞೂ ಹ್ಞೂ
ಇದಕ್ಕ ಒಂದ್ ಇಷ್ಟ ಸ್ವಲ್ಪ 1 ಕಪ್ನಷ್ಟು ಪುಟಾಣಿ ಹಿಟ್ಟು ಹಾಕೋತೇನೆ ನೋಡ್ರಿ.
ಹ್ಞೂ ಪುಟಾಣಿ ಹಿಟ್ಟು 2 ಬೌಲ್ನಷ್ಟು.
ಅಕ್ಕಿ ಹಿಟ್ಟು 1 ಕಪ್ನಷ್ಟು ಪುಟಾಣಿ ಹಿಟ್ಟು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ಹಾಂ ಉಪ್ಪು.
ಇದಕ್ಕಿದು ರುಬ್ಬಿದ್ದು ಇದು ಹಾಕ್ತೇನೆ ನೋಡ್ರಿ, ಕೊಬ್ಬರಿ.
ಹ್ಞೂ ಮಿಶ್ರಣ ಕೊಬ್ಬರಿದು ಇದ್ರಾಗ ನಾದಕನಿಗೆ ಇದನ್ನ.
ಇದ್ರಾಗ ಹಾಕೋದ್ರಿ.
ಹ್ಞೂ ಅದಕ್ಕೆ ಬೇರೆ ನೀರದು ಏನು ಹಾಕಂಗಿಲ್ಲ.
ಹ್ಞೂ
ಲಂಡಕಿ ಬಳ್ಳಿ ಹೆಸರ ಮಸ್ತ್ ಐತಲ್ಲ ಮಾದೇವಿ.
ಈಗ ನಾವು ಕೊಬ್ಬರಿ ಕಡ್ಡಿ ಅಂತಾರ.
ಹಾಂ, ಆದ್ರೆ ನಮ್ಮ ಹಳ್ಳಿ ಭಾಷೆ ಒಳಗೆ ಇದಕ್ಕೆ ಲಂಡಕಿ ಬಳ್ಳಿ ಅಂತಾರ. ನಾದದಾತ ಮಾದೇವಿ. ಹ್ಞೂ
ಆಂಟಿ, ಕರಿಯಾಕ ಎಣ್ಣೆ ಹಾಕ್ತೇನೆ ನೋಡ್ರಿ. ಹಾಕ್ಬಿಡು. ಹಿಟ್ಟು ನಾದ್ಕೊಂಡಿದ್ದಾತಲ್ಲ, ಇನ್ನ ಅವನೊಂದೆರಡು ಮಾಡ್ಬಿಡೋಣ. ಲಂಡಕಿ ಬಳ್ಳಿ ಒಂದು ಮಾಡ್ಬಿಡೋಣ ಅಂತ ಅಷ್ಟೊಳಗೆ ಎಣ್ಣೆ ಕಾಯ್ತೈತಿ. ಲಂಡಕಿ ಬಳ್ಳಿ ಹೊಸಕತ್ತೆ ಮಾರಿ. ಈಗ ನಾವು ಕೊಡಬಾಗಿಗೆ ಏನು ಹೊಸಿತೇವಲ್ಲ, ಅದೇ ರೀತಿ ಅವನ್ನ ಕೊಡಬಾಗಿನ ದುಂಡದ ಹೊಳಸಿಟ್ಕೋತೇವಿ, ಇವನ್ನ ಉದ್ದಕ ಉದ್ದಕ್ಕ ಕಡ್ಡಿ ಬಿಟ್ಬಿಡು ಅಷ್ಟೇ. Landaki balli ಮಸ್ತ್ ಆಕಾವ. ಇನ್ನೇನ ಸಂಜೆ ಮುಂದೆ ಚಾತ್ ಜೋಡಿ ನಾಷ್ಟ ಮಾಡುವ ಸೈಡ್ ಒಂದು ಇಟ್ಕೊಂಡ್ರೆ ಮಸ್ತ್ ಆಕಾವ ಇವು. Snacks recipe type, tea time ಸ್ನಾಕ್ಸ್ಗೆ ಮಸ್ತ್ ಇವು. ಅಷ್ಟ ಕ್ರಿಸ್ಪಿಯಾಗಿ ಬಂದಿರ್ತಾವು, ಮಸ್ತ್ ಟೇಸ್ಟ್ ಬಂದಿರ್ತಾವು. ಇಲ್ಲಿ ವಾರಕ್ಕ ಹೆಂಗಿದ್ರು ಬಜ್ಜಿ ವಡಿ ಆ ರೀತಿ ಮಾಡೇ ಮಾಡ್ತಾರ. ನಾವು ಬಜ್ಜಿ ವಡಿ ಆಲ್ಮೋಸ್ಟ್ ಭಾಳ ಸರಿ ತೋರ್ಸೇವಲ್ಲ, ಹಿಂಗಾಗಿ ಈ ಕೊಬ್ಬರಿ ಹಾಕಿ ಮಾಡಿದಂತ ಇದೇನಿದೆ ಲಂಡಕಿ ಬಳ್ಳಿನ ತೋರಿಸಿಲ್ಲಲ್ಲ, ಹಿಂಗಾಗಿ ಇದ್ರದೊಂದು ರೆಸಿಪಿ ತೋರಿಸಿದಾತ. ಇಲ್ಲಿಗೆ ಈ ರೀತಿ ಇವತ್ತು ಈ ಸರಿ ಪ್ರತಿ ಎಲ್ಲರ ಮನ್ಯಾಗನು ಬಜ್ಜಿ ಪಜ್ಜಿ ತಿಂದು ಬ್ಯಾಸಾಗಿರ್ತೈತಿ. ಇದನ್ನ ಸ್ವಲ್ಪ ಒಬ್ಬರ ಮನ್ಯಾಗ ಚೇಂಜ್ ತಿನ್ಲಿ ಇಲ್ಲಪ್ಪ ಅಂತೇಳಿ ಮಾಡತ್ತೆ ನೋಡುವ ನಾವು ಇವತ್ತು. ಇಲ್ಲಿಗೆ ಹೇಳ್ಕೊಂಡು ಹೋಗ್ಬೇಕಂದಲ್ಲ.
ಮಾದೇವಿ ಎಣ್ಣೆ ಕಾಯ್ತಾನ?
ಹ್ಮ್.
Landaki balli.
ಈ ಹೆಸರು ಕೇಳ್ದಾಗ ಭಾರಿ ನೆಗಿ ಬಂದಿತ್ತಂಟಿ ನನಗ, ಏನಿದೆ ಅಂತ ಹೇಳಿ.
ಹಾ, ಹಳೆ ಸಂಪ್ರದಾಯದ ಅಡಿಗೆ ನೋಡುವ ಇದು. ಏನ್ ರೆಡಿ ಆದ ಮಾದೇವಿ?
ಹಾ, ರೆಡಿ ಆದ ಆಂಟಿ ಎಲ್ಲ
ಎಣ್ಣೆ ಮ್ಯಾಲ ಎಲ್ಲ ಬಬಲ್ಸ್ ಬಂದಿದ್ದೆಲ್ಲ ಕಡಿಮೆ ಆತಂದ್ರ ರೆಡಿ ಆದಂಗ ತಕೊಂಬಿಡ.
ಕಡಿಮೆ ಆಯ್ತಲ್ಲ, ತಕೊಂಡ್ರಿ.
Landaki balli ಹೆಸರು ಚಂದ ಐತಿ, ಇನ್ನೇನು ಹಳೆ ಹೆಸರಾದ್ರು.
ಹೆಸರು ಬಾರಿ. ಜಾಸ್ತಿ ಕೊಬ್ಬರಿ ಇದ್ದಾಗ ಏನದ ಉಳಿತಿತ್ತು ಅನ್ನೋದಾದ್ರೆ ಈಸಿಯಾಗಿ ಮಾಡ್ಕೋಬೋದು ನೋಡಿ, ಅಗದಿ ಸಿಂಪಲ್ ಮೆಥಡ್ ಮಾಡೋದು.
ಹೌದು, ಉಳಿದ್ ಬಂದ್ರೂ ಒಂದು ವಾರಗಟ್ಲೆ ಇಟ್ಕೊಂಡು ತಿನ್ಬೋದು, ಸುಮ್ಮನೆ ಕೊಬ್ಬರಿ ಕೆಡ್ಸೋಕ್ಕಿಂತ.
ಈಗ ದೇವರಿಗೆಲ್ಲ ಕಾಯಿ ಒಡಿಸ್ತೇವಿ, ಉಳುದು ಉಳುದು ಅಂತೇವಿ.
ಹ್ಮ್
ಚಟ್ನಿ ಕೆಲವೊಬ್ಬರ ಮನ್ಯಾಗ ತಿಂತಿರಂಗಿಲ್ಲ.
ಹ್ಮ್
ಕೊಬ್ಬರಿ ಆಲ್ಮೋಸ್ಟ್ ಅಲ್ಲಿ ನಮ್ಮ ಕಡೆ ಅಂತೂ ಕೊಬ್ಬರಿ ಬಳಸಂಗೇ ಇಲ್ಲ ಅಡ್ಗಿಗೆ.
ಹ್ಮ್
ಅವಾಗ ಹಿಂಗ ಮಾಡಿಟ್ಬಿಟ್ರೆ ಮಕ್ಳು ಇಷ್ಟ ಪಡ್ಕೊಂಡ್ ತಿಂತಾರ, ಎಲ್ಲಾರು ತಿಂತಾರ.
ಹ್ಮ್ ತಿಂತಾರ. ಆತನ ಮಾದೇವಿ?
ಹಾ, ಆತ್ ನೋಡಂಟಿ.
Landaki balli ಎಲ್ಲ ರೆಡಿ ಆದ್ವು.
ಮೋದಕ ಹಂಗ ಇದು Landaki balli ರೆಡಿ ಆಗ್ಯಾವ ನೋಡಂಟಿ.
Landaki balli.
ಬರ್ರಿ, ನೆಕ್ಸ್ಟ್ ಇನ್ನ ನೈವೇದ್ಯವನ್ನು ಮಾಡ್ಬಿಡೋಣ ಅಂತ.
ಬಾ ಬಡ ಬಡ ಅಡಿಗೆ ರೆಡಿ ಆತ.
ಹ್ಮ್
ಇನ್ನ ಹೆಗಲ್ದೊಳಗೆ ಬಿಡ್ತಾನ ನೋಡು. ಮೋದಕನೂ ರೆಡಿ ಆದವು, ಆಮೇಲೆ ಲಂಡಕಿ ಬಳ್ಳಿನೂ ರೆಡಿ ಆದವು.
ಹ್ಮ್
ಮಾದೇವಿ, ಮೋದಕ ಹಂಗ Landaki balli ತುಪ್ಪ ಎಲ್ಲಾನು ರೆಡಿ ಮಾಡ್ಕೊಂಡನಿ.
ಹ್ಮ್
ಎಡಿ ಹಿಡಿದು ಬಿಡ್ತಾನೆ ನೋಡ.
ಹ್ಮ್
ಗಣೇಶನಿಗೆ ಇಷ್ಟವಾದಂತ ಹಂಗ ಅವನ ವಾಹನ ಇಲಿಗೂ ಇಷ್ಟವಾದಂತಹ Landaki balli ಹಂಗ ಮೋದಕ ರೆಡಿ ಆಗ್ಯಾವು. ತುಪ್ಪದ ಕೂಡ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕಾವು. ಯಾರಿಗೆಲ್ಲ ನಿಮ್ಮ ಮನೆ ನಿಮಗೂ ಗೊತ್ತಿಲ್ಲಲ್ಲ, ನಿಮ್ಮ ಮನ್ಯಾಗೂ ನೀವು ಒಂದ್ಸರಿ ನೀವು ಟ್ರೈ ಮಾಡ್ರಿ.
ಈಸಿ ಮೆಥಡ್, ಆಮೇಲೆ ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥ ರೆಸಿಪಿಗಳ್ರಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋ ಇಷ್ಟ ಆತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಅದ್ರಾಗ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ರಿ. ಹೆಂಗೆ ನೋಡೋಣ ಆಂಟಿ?
ನೋಡುವ, ಎಷ್ಟೊಂದು ಕ್ರಿಸ್ಪಿ ಆಗ್ಯಾವ ನೋಡು.
ಮೋದಕಂತರೂ ಮಸ್ತ್ ಆಗಿರ್ತಾವ. ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿ ಆಗ್ಯಾವ. ಟೇಸ್ಟುನು ಹಂಗಾಗೈತಿ. ಹಸೆ ಖಾರ ಬಾರಿ ಬಾಯಾಗ ಮಸ್ತ್ ಇದು ಆಗೈತಿ ನೋಡಿ, ಟೇಸ್ಟ್ ಕೊಡತೈತಿ.
ಟೇಸ್ಟ್ ಕೊಡತ್ತಾವ. ಹೆಂಗ್ ತಿನ್ನೋದಿದನ ಹಿಡಿಯದ?
ಹಿಡಿಯೋ ತಿನ್ನೋದಿಲ್ಲ ಏನ್ರಿ? ರೊಟ್ಟಿ ಹಂಗ ತಿಂತೀರ, ಹೊರ್ಕೊಂಡ್ ತಿಂತೀರಿ?
ಇಲ್ಲ ಇಲ್ಲ.